ಮೇನ್ಲಿ ನಮ್ಮ ಫೋಕಸ್ ಏನಿದೆ ಅಂದರೆ ಆದಿವಾಸಿ ಸಮುದಾಯಗಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಆಗ್ತಾ ಇರೋದು ಮೂರು ರೀತಿಯಲ್ಲಿ. ಒಂದು, ಪ್ರಗತಿ, ಡೆವಲಪ್ಮೆಂಟ್ ಹೆಸರಲ್ಲಿ ಆಗ್ತಾ ಇರೋದು. ಇನ್ಫ್ರಾಸ್ಟ್ರಕ್ಚರ್ ಇರಲಿ, ಮೈನಿಂಗ್ ಇರಲಿ, ರೋಡ್ ಇರಲಿ, ರೈಲ್ವೆ ಇರಲಿ, ಡೆವಲಪ್ಮೆಂಟ್ ಹೆಸರಲ್ಲಿ ಲ್ಯಾಂಡ್, ಜಮೀನು ಆ, ಆದಿವಾಸಿ ಸಮುದಾಯಗಳಿಂದ ಕಿತ್ತುಕೊಂಡು ತಗೊಳ್ಳೋದು ಕಾನೂನು ಪ್ರಕಾರ ಆಗ್ತಾ ಇಲ್ಲ. ಇದು F R A, Forest Rights Act ಮತ್ತು ಪೇಸಾ ಎರಡು ಕಾನೂನುಗಳಿದೆ. ಈ ಕಾನೂನಲ್ಲಿ ಕನ್ಸೆಂಟ್ ಇಲ್ಲದೆ ಲ್ಯಾಂಡ್ ತಗೊಳಕ್ಕಾಗಲ್ಲ. ಸೊ ಈ ಕಾನೂನು ವಿರುದ್ಧ ಆಗ್ತಾ ಇರೋದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸು, ಎಸ್ಪೆಷಲಿ ಆದಿವಾಸಿ ಏರಿಯಾಸಲ್ಲಿ. ಇದು ಜಾಸ್ತಿ ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ, ಒಡಿಸ್ಸಾ, ಜಾರ್ಖಂಡ್, ಛತ್ತೀಸ್ಗಢ ಮತ್ತು ಕರ್ನಾಟಕದಲ್ಲಿ ಆ, ಕೂಡ ಸ್ವಲ್ಪ ಆಗ್ತಾ ಇದೆ. ಎರಡನೇ ವಿಷಯ, ಆ್ಯಂಟಿ ನಕ್ಸಲ್ ಆಪರೇಷನ್ಸ್ ಹೆಸರಲ್ಲಿ ಆಗ್ತಾ ಇರೋದು. ಆ್ಯಂಟಿ ನಕ್ಸಲ್ ಆಪರೇಷನ್ಸ್ ಅಂತಾರೆ, ಟಾರ್ಗೆಟ್ ಮಾಡ್ತಾರೆ, ಬಟ್ ನಕ್ಸಲ್ ಅವರು ಕೂಡ ಹ್ಯೂಮನ್ ಬೀಯಿಂಗ್ಸು, ನಕ್ಸಲ್ ಅವ್ರು ಕೂಡ ಹ್ಯೂಮನ್ ರೈಟ್ಸ್ ಇದೆ. ಎನ್ಕೌಂಟರಲ್ಲಿ ನಕ್ಸಲ್ಗಳು ನಕ್ಸಲ್ಗಳನ್ನ ಸಾಯಿಸಿದ್ದಾರೆ. ಟೋಟಲಿ ಸಿವಿಲಿಯನ್ಸ್ ಕೌಂಟ್ ಮಾಡಿ ನಾನೂರು ಮೇಲೆ ಜ ನಾನೂರು ಜನ ಮೇಲೆ ಸಾಯಿಸಿದ್ದಾರೆ ಆ, ಬಸ್ತರಲ್ಲಿ. ಪ್ಲಸ್ ಬಸ್ತರಲ್ಲಿ ದೊಡ್ಡ ದೊಡ್ಡ ಪಾರ್ಸಲ್ ಲ್ಯಾಂಡ್ ಕಿತ್ತುಕೊಂಡು ಸೆಕ್ಯೂರಿಟಿ ಕ್ಯಾಂಪ್ಸ್ ಎಲ್ಲ ಪ್ರತಿ ಹತ್ತು ಕಿಲೋಮೀಟರಲ್ಲಿ ಸೆಕ್ಯೂರಿಟಿ ಕ್ಯಾಂಪ್ಸ್ ಹಾಕಿ ಮಿಲಿಟ್ರಿ ಬೇಸಸ್ ಅಲ್ಲಿ ಹಾಕ್ತಾ ಇದ್ದಾರೆ. ಅಂದರೆ ಇದು ಬರೀ ನಕ್ಸಲ್ ವಿರೋಧಿ ಅಲ್ಲ, ಇದು ಇದು ಆದಿವಾಸಿ ವಿರೋಧಿ. ಇದು it's a war on Adivasis. ಮೂರನೇ ವಿಷಯ, ಸಂರಕ್ಷಣೆ ಹೆಸರಲ್ಲಿ ಏನಾಗ್ತಾ ಇದೆ? ಆ, ದೇಶದಲ್ಲಿ ಪ್ರೊಟೆಕ್ಟೆಡ್ ಏರಿಯಾಸ್ ಅಂತ ಇದೆ. ಇದರಲ್ಲಿ ಬೇರೆ ಬೇರೆ ಕಾನೂನು ಬರುತ್ತೆ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಬರುತ್ತೆ, ಬೇರೆ ಬೇರೆ ಕಾನೂನುಗಳು ಬರುತ್ತೆ. ಈ ಕಾನ್ಸರ್ವೇಷನ್ ಹೆಸರಲ್ಲಿ ಜಂಗ್ ಜಲ್ ಜಂಗಲ್ ಜಮೀನ್ನ ಪ್ರೊಟೆಕ್ಟ್ ಮಾಡಿದ್ದು ಆದಿವಾಸಿ ಸಮುದಾಯಗಳನ್ನ ಹೊರಗೆ ತೆಗೆದಾಕಿ ಈ ಜಮೀನನ್ನ ಬರೀ ಟೈಗರ್ಗೋಸ್ಕರ ಇಟ್ಬಿಟ್ಟು, ಟೈಗರ್ ಮಾತ್ರ ಅಲ್ಲ, ಇದು ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಅಂತಾರೆ, ಬಟ್ ಈ ಜಮೀನನ್ನ ಅವರು ಕಾರ್ಪೊರೇಟ್ಗೆ ವಾಪಸ್ ಸೆಲ್ ಮಾಡ್ತಾ ಇರೋದು. ನಮ್ಮ ನಮ್ಮ ಆರ್ಗ್ಯುಮೆಂಟ್, ನಮ್ಮ ಪ್ರೋಟೆಸ್ಟ್ ಇವತ್ತು ಏನಿದೆ ಅಂದರೆ, ಆದಿವಾಸಿ ಅವ್ರ ಮೇಲೆ ಆಗ್ತಾ ಇರೋ ದೌರ್ಜನ್ಯ ಕಾರ್ಪೊರೇಟೈಸೇಷನ್ ಆ್ಯಂಡ್ ಮಿಲಿಟರೈಸೇಷನ್ ಇಂದ ಆಗ್ತಾ ಇದೆ. ಇದು ಈ ಮೂರು ರೀತಿಯಲ್ಲಿ ಆಗ್ತಾ ಇದೆ. ಇದಕ್ಕೆ ನಾವು ಇವತ್ತು ಬಂದಿದ್ದೀವಿ.
ಛತ್ತೀಸ್ಗಢದ ರಾಜ್ಯದಲ್ಲಿ ನಡೀತಾ ಇದೆ ಆದಿವಾಸಿಗಳ ಮೇಲೆ ದಾಳಿ ಖಂಡಿಸಿ ಆಪರೇಷನ್ ಕಗಾರನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಈಗಾಗಲೇ ಕೇಂದ್ರದ ಅಮಿತ್ ಶಾ ಮತ್ತು ಮೋದಿ ಸರ್ಕಾರ ಈ ದೇಶದ ನೆಲ ಜಲ ಸಂಪತ್ತನ್ನು ಲೂಟಿ ಮಾಡಿ ಇಡೀ ದೇಶದ ಕಾರ್ಪೊರೇಟ್ ಶಕ್ತಿಗಳಾದಂಥ ಅದಾನಿ, ಅಂಬಾನಿ ಅವರಿಗೆ ಇವತ್ತು ಕೊಡ್ತಾ ಇದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಸಹಿಸೋಕ್ಕಾಗೋದಿಲ್ಲ ಮತ್ತು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಅದ್ರ ಜೊತೆ ಈ ದೇಶದ ಆದಿವಾಸಿಗಳ ಮೇಲೆ ನಡೀತಿರುವ ಛತ್ತೀಸ್ಗಢದಲ್ಲಿ ಏನು ನಡೀತಿದೆ ದಾಳಿ, ಏನು ಎನ್ಕೌಂಟರ್, ಇದನ್ನು ತಕ್ಷಣ ನಿಲ್ಲಿಸಬೇಕು. ಈ ದೇಶದ ಹಕ್ಕುಗಳನ್ನು ಕೇಳೋದಕ್ಕೆ, ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕಾಗಿ ಯಾರು ಮಾತಾಡ್ತಾರೆ ಅವ್ರನ್ನ ಇವತ್ತು ದೇಶದ್ರೋಹದ ಪ್ರಕರಣದಲ್ಲಿ ಇವತ್ತು ಬಂಧಿಸ್ತಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಇಡೀ ಎಲ್ಲ ಎಡಪ ಎಡಪಕ್ಷಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ದೊಡ್ಡ ಐಕ್ಯತೆಯಿಂದ ಹೋರಾಟ ಮಾಡಿದಾಗ ಮಾತ್ರ ಈ ದೇಶ ಉಳಿವಿಗಾಗಿ, ಈ ದೇಶ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಹೋರಾಟ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಕಗಾರ ಆಪ್ರೇಷನ್ನು ಇಡೀ ಆ ಬೆಟ್ಟ ಗುಟ್ಟಗಳಿದೆಯಲ್ಲ, ಆ ಬೆಟ್ಟ ಗುಟ್ಟಗೆಲ್ಲ ಬಂದು ಅಲ್ಲಿ ಖನಿಜ ಸಂಪತ್ತುಗಳು ಸಿಗ್ತಾ ಇದೆ. ಅಲ್ಲಿ ಖನಿಜ ಸಂಪತ್ತುಗಳು ಸಿಕ್ಕುತ್ತೆ ಅಂತ ಹೇಳಿ ನಮ್ಮ ಮಧ್ಯ ಭಾರತೀಯ ಜನತಾ ಸರ್ಕಾರ, ಮಧ್ಯ ಸರ್ಕಾರ ಅಲ್ಲಿ ಬೆಟ್ಟ ಗುಡ್ಡಗಳು ಅಂಬಾನಿ ಆದಾನಿಗಳಿಗೆ ಮ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡೋದಿಗೆ ಮಾಡೋಕ್ಕೆ ಅದನ್ನು ಮಾರಾಟ ಮಾಡಿ ಅಲ್ಲಿ ಇರುವ ಖನಿಜ ಸಂಪತ್ತುಗಳನ್ನ ಕೊಳ್ಳೆ ಹೊಡೆದು ಒಡೆಯೋಣ ಅಂತ ಪ್ಲ್ಯಾನಿಂದ ಮಾಡಿರೋದು. ಕಗಾರ್ ಆಪ್ರೇಷನ್ ಮಾಡಿದೆವು. ಅಲ್ಲಿ ಆದಿವಾಸಿಗಳು ಸುಮಾರು ವರ್ಷ ಕಾಲ ಅಲ್ಲಿ ಬಾ ಎಲ್ಲ ಬಾಳು ಬಂದವರು. ಅವ್ರನ್ನ ಎತ್ತಂಗಡಿ ಮಾಡಿ ಆ ಕ ಬೆಟ್ಟ ಗುಡ್ಡನ ಕಬಳಿಸೋಣ ಅಂತ ಪ್ಲ್ಯಾನಿಂದ ಇದು ಆಗ್ತಾ ಇರೋದು. ಅಲ್ಲಿ ಅಲ್ಲಿ ಮಾವೋಯಿಸ್ಟುಗಳು ಇದ್ದಾರೆ, ಮಾವೋಯಿಸ್ಟುಗಳಿಗೆ ಅವ್ರನ್ನ ಬೆಳೆಸ್ತಾರಂತ ಹೇಳಿ ಮಾವೋಯಿಸ್ಟ್ ಹೆಸರಲ್ಲಿ ಅಲ್ಲಿರೋ ಆದಿವಾಸಿಗಳನ್ನ ಕೂಡ ದಿನನಿತ್ಯ ಕೊಂದಾಗ್ತಾ ಇದೆ. ನಮ್ಮ ಸರ್ಕಾರ, ಭಾರತೀಯ ಜನತಾ ಸರ್ಕಾರ, ಮಧ್ಯ ಸರ್ಕಾರ ಇದು ದಿನನಿತ್ಯ ಕೊಂದಾಗ್ತಾ ಇದೆ. ಇದನ್ನು ಖಂಡಿಸೋದಕ್ಕೆ ಕೂಡ ಎಲ್ಲೂ ಕೂಡ ಹಲವಾರು ಕಡೆ ಹೋರಾಟಗಳು ಇಡೀ ಪ್ರಪಂಚದಲ್ಲಿ ನಡೀ ನಡ್ಕೊಂಡು ಬರ್ತಾ ಇದೆ. ಕರ್ನಾಟಕದಲ್ಲಿ ನಾವು ಈ ಹೋರಾಟವನ್ನು ನಡೆಸೋಣ ಅಂತ ನಾವೇ ನಮ್ಮ ಒಕ್ಕೂಟದಿಂದ ಇದು ನಾವು ಮಾಡ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬಂದು ನಮ್ಮ ವಿರೋಧವಾಗಿಯೇ ಇದೆ. ನಾವು ಓಟ್ ಹಾಕಿ ಗೆಲ್ಲಿಸ್ಕೊಂಡು ಹೋದವರೆಲ್ಲ ಮಿನಿಸ್ಟ್ರುಗಳು ಇಲ್ಲ, ಇದು ಮಿನಿಸ್ಟ್ರುಗಳು ಇಲ್ಲ, ಇದು ರಾಜಾಂಗ ಯಂತ್ರ ಇದೆ. ರಾಜಾಂಗ ಯಂತ್ರ ತೀರ್ಮಾನ ಮಾಡ್ತದೆ. ಈ ಮೋದಿನೋ ಅಥವಾ ಬೇರೆ ಯಾರನ್ನೂ ಮಾಡೋದಿಲ್ಲ. ಕಾರ್ಪೊರೇಟ್ ಕಂಪನಿಗಳು ಏನು ಹೇಳುತ್ತದೋ ಅದನ್ನು ಮೋದಿ ಸರ್ಕಾರ ಆಗಲಿ ಅಮಿತ್ ಶಾ ಆಗಲಿ ಅದನ್ನು ತೀರ್ಮಾನ ತಗೊಳ್ತಾ ಇದ್ದಾರೆ. ಆ ಬೆಟ್ಟಗುಡ್ಡಗಳನ್ನ ನಾವು ತಗೋ ಕೈಗೆ ತಗೋಬೇಕಂದ್ರೆ ಈ ಜನ ಬಂದು ನಮಗೆ ಅಡ್ಡಿ ಬರ್ತಾರಲ್ಲ, ಇವ್ರನ್ನ ನಾವು ಅಳಿಸೋಣ, ಇದನ್ನು ಅಳಿಸ್ಬಿಟ್ರೆ ನಾವು ಮುಗಿಸಿ. ಅದೇ ಅಮಿತ್ ಶಾ ಹೇಳ್ತಾವ್ರೆ, ಎರಡು ಸಾವಿರ ಮೂ ಇಪ್ಪತ್ತಾರಲ್ಲಿ ಮೂ ಮೇ ಮೂವತ್ತೊಂದಕ್ಕೆ ಎಲ್ಲ ಮುಗಿಸ್ಬಿಡ್ತೀನಿ, ಅಲ್ಲಿ ಯಾರು ಇರಬಾರ್ದು ಅಂತ ಅಮಿತ್ ಶಾ ಅವ್ರು ಹೇಳ್ತಾವ್ರೆ. ಅಮಿತ್ ಶಾ ಅವರೇ, ಈಗ ನೇಪಾಳ ನೋಡಿ, ನೇಪಾಳದಲ್ಲಿ ಜನ ಹೆಂಗೆ ದಂಡೆದಿದ್ದಾರೆ, ಅಲ್ಲಿ ಸಹ ಮಿನಿಸ್ಟ್ರುಗಳನ್ನ ಹೆಂಗೆ ಒದ್ದು ಓಡಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ಇಲ್ಲಿ ಬರೋದಕ್ಕೆ ಬಿಡಬೇಡಿ.
ಜನ ದಂಡಿದ್ರೆ ತಾವುಗಳು ಎಲ್ಲೋ ಕಾಣ ಹೋಗಿರ್ತೀರಿ. ಆದ್ದರಿಂದ ಈ ಹೋರಾಟಕ್ಕೆ ಅವ್ರಿಗೆ ಕೇಳ್ದವ್ರೆ, ನಾವು ಸಮಾಧಾನವಾಗಿ ಸ ಶಾಂತಿಯುತ ಮಾಡೋಣ, ಬನ್ನಿ ನಮ್ಮ ಜೊತೆಯಲ್ಲಿ ಸೇರಿ ಮಾತಾಡೋಣ ಅಂತ ಕರಿತಾ ಇದ್ದಾರೆ. ತಾವುಗಳು ದುರಹಂಕಾರದಿಂದ ನಾವು ನಿಮ್ಮನ್ನು ಅಳಿಸೋವರೆಗೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ, ಅದು ತಪ್ಪು. ಯಾವ ಹೋರಾಟಗಳು ಕೂಡ ಯಾರಿಂದ ತಡೆಯೋಕ್ಕಾಗೋದಿಲ್ಲ. ಹೋರಾಟ ಹೋರಾಟ ಸಿದ್ಧಾಂತಗಳು ಬೆಳ್ಕೊಂಡು ಬರ್ತಾ ಇದೆ, ಯಾವುದ್ಯಾವುದೋ ರೂಪದಲ್ಲಿ ಕೂಡ ಬರ್ತೈತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇದು ಈ ಹೋರಾಟ ಭೂಮಿ, ಅದು ಹುಟ್ಟು ಬೆಳೆದುವಾಗನೇ ಹೋರಾಟ ಮಾಡಿಕೊಂಡೇ ಜನ ಬರ್ತಾ ಇದ್ದಾರೆ. ಆ ಚಿಂತನೆ ಜನರಿಗಿದೆ. ಆದ್ದರಿಂದ ತಾವು ಈ ಹೋರಾಟವನ್ನು ನಿಲ್ಲಿಸಬೇಕು, ಶಾಂತಿಯುತ ಮಾತುಕತೆ ನಡೆಸಲೇಬೇಕಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.